ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ನೋಡ್ರಿ, ನಮ್ಮ ರಚ್ಚು ಬಂದ್ರು ನೋಡ್ರಿ. ಹಾಯ್ ಮಾಡು.
ಹಾಯ್.
ನೋಡ್ರಿ, ಹಾಯ್ ಮಾಡತ್ತಾರ ಅವರು. ನೋಡ್ರಿ, ಎಲ್ಲ ಜಳಕ ಮಾಡ್ಯಾರ ನೋಡ್ರಿ. ನಮ್ಮ ಶಾದು ಇವತ್ತು ಹಾಂ, ಮಾವನು ಮಾವನು ಇಲ್ಲೇ ಅದ ರೀ. ಅದನ್ನು ಹಾಲು ಕುಡ್ದಿನ ಬತ್ರಿ. ಹಾಂ, ಅವ್ರ ಪಪ್ಪ ಏನ ದನಗಳ ಮೇವತ್ತು ಹಾಕ್ಲತ್ತಾರ ರೀ. ಹಿನಾಗ ಹಾಲು ಹಿಂಡ್ಕೊಂಡು ಹೋಗ್ಯಾರಲ್ರಿ, ಅದಕ್ಕೆ ಮೇವತ್ತು ಹಾಕ್ಲತ್ತಾರ ಅವರು. ಇನ್ನ ಜಳಕ ಮಾಡ್ಬೇಕು, ಜಳಕ ಮಾಡಿಲ್ಲ. ನಾವು ನೋಡ್ರಿ, ಜಸ್ಟ್ ಇನ್ನಾಗ ಜಳಕ ಮಾಡ್ಕ್ಯಾರೆ ಚಾ ಕಿಟ್ಟಿವಿ ಒಲಿ ಮೇಲೆ. ಚಾ ಕುದ್ಲಾಕತ್ತದ್ರಿ, ಚಾ ಕುಡಿಬೇಕು. ಆಮೇಲೆ ದೇವ್ರ ಪೂಜೆನೂ ಮಾಡಿದೆ ರೀ. ನೋಡ್ರಿ, ಅಲ್ಲಿ ದೇವ್ರ ಪೂಜೆನೂ ಮಾಡಿದ್ವಿ. ದೇವ್ರ ಪೂಜೆ ಆಯಿತು. ಆಮೇಲೆ ಚಾ ಇಟ್ಟು ಮಾಡೀವಿ, ಚಾ ಕುಡಿಬೇಕು ಇವಾಗ. ನಮ್ಮ ರಚ್ಚು ನಾವು ಚಾ ಕುಡ್ತೇವ್ರಿ. ಇವ್ರಿಗೆ ಇವತ್ತು ಭಟ್ರ ಆಮೇಲೆ ಪಾವ ಏನೂ ಇಲ್ರಿ ಇವತ್ತು. ಯಾಕಂದ್ರೆ ನಿನ್ನೆ ರಾತ್ರಿ ತಿಂದ್ರೆ ಖಾಲಿ ಆಗ್ಯಾವ್ರಿ. ಎಲ್ಲಿ ಅಲ್ಲಿ ಇಲ್ಲವ ಖಾಲಿ ಆಗ್ಯಾವ ನೋಡ್ರಿ.
ಸೋನಿ ಬಾ ಸೋನಿ.
ನಮ್ಮ ರಚ್ಚು ಎಷ್ಟು ಚಂದ ಕಾಣತ್ತ ಅಂತೇಳಿ.
ತಿನ್ನು ಕೈ ತಿನ್ನು ಕೈ ತಿನ್ನು.
ಬೆಳಗ್ಗೆ ಈಕಿನೂ ಅರ್ಬಿ ಒಣಗಿತಿಲ್ರಿ ನಿನ್ನೆ. ಈಕಿಂದ ಒಂದು ಜರ ಒಣಗಿತ್ತು, ಈಕಿದ ಒಣಗಿತಿಲ್ರಿ ಅರ್ಬಿ ನಿನ್ನೆ ಒಗ್ದು. ಯಾಕಂದ್ರೆ ನಿನ್ನೆ ಹಿಡಿದು ಮಳೆ, ನಿನ್ನೆ ಮೊನ್ನೆ ರಾತ್ರಿ ಬಂದಿದ್ದು ಮಳೆ ಇನ್ನೂ ಕಟ್ಟಿಲ್ರಿ, ಇನ್ನೂ ಏಕಟ್ ಮಳಿನೇ ಅದ. ಅದಕ್ಕೆಲ್ಲ ಲೇಟ್ ಮಾಡಿದ್ದೀವಿ ರೀ ಇವತ್ತು ನಾವು. ನಮ್ಮ ಶಾದನ ಅಯ್ಯ ನಡಿ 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 ಚಾ ಮಾಡಮ್ ನಡಿ.
ಇದು ನೋಡಿ ಹೆಂಗದ.
ನಮ್ಮ ಶಾದನು ಅರ್ಬಿ ಹಸಿ ಇದ್ದು ರೀ, ಅದ್ರ ಕಲಾಗ ಬಿಟ್ಟಿದ್ದೆ ನಾವು. ಹಸಿ ಇದ್ದು ಅಂತೇಳಿ ಮತ್ತೊಂದು ಅರ್ಬಿ ಕೊಟ್ಟಿದ್ದೀರಿ ಆಕಿಗೆ ಅರ್ಬಿ. ನಮ್ಮ ರಚ್ಚು ನಂದು ನಂದು ಅಂತೇಳಿ ಒಟ್ಟ ಇದು ಮಾಡ್ಲತ್ತೇಳ್ರಿ ಆಕಿ. ನೋಡ್ರಿ ಇಲ್ಲಿ ಹ್ಯಾಂಗ ಮಾಡತ್ತಾರ ಇವಾಗ. ಬರೀ ನಂದು ನಂದು ಅಂದ್ರೆ ಹೊಸ ಅರ್ಬಿನೇ ಹಾಕೊಂಡು ಕೂತೋಳ್ರಿ ಆಕಿ. ಅಲ್ಲ, ಹೊಸ ಅರ್ಬಿ ಹಾಕೊಂಡು ಅದು ಹೊಸ ಅರ್ಬಿ ಕೊಟ್ಟಿನಿ, ಅದನ್ನು ಹಸಿ ಅದ ಅಂತ ಹೇಳ್ತಾರೆ.
ಏಯ್ ಸೋನಿ ಹೋಗು, ಕೊಡ್ತೀನಿ ನೋಡು ಕಪೋಳಿ ಕೊಡಿ.
ಹಸಿ ಅದ ಅಂತೇಳಿ ಅವ್ರ ಪಪ್ಪನ ಬರೋಗಿ ಹಾಕೊಂಡು ಮಾಡಿ ಬಂದೋಳ್ರಿ ಹಿಂದ್ರ ಕಡೆಗೆ. ಹಸಿ ಅವರಿ ಅರ್ಬಿ ಅಂತ ಒಣಗಿಲ್ಲ ಇವತ್ತು.
ಸೋನಿ ಬಳೆ
ಎಷ್ಟ್ರ ಅರ್ಬಿ ಅದಾವ ಅಂತೇಳಿ ಚಲೋ ಅದಾವ್ರಿ ನಮ್ಮೂನು. ಎಷ್ಟ್ರ ಅರ್ಬಿ ಅವ ಅಂತೇಳಿ ತಂದೀವಿ ಅಂತೇಳಿ ಒಣಗಿದ್ರು ಭೀ ನಡೀತಾವ, ಒಣಲಿಕ್ಕಂದ್ರೆ ನಡೀತಾವ. ಮತ್ತೊಂದು ಅರ್ಬಿ ಇರ್ತಾವ ಅವೇ ಹಾಕೊಂಡಿದ್ದೇವೆ ರೀ. ನಡಿ ಚಾ ಮಾಡಮ್ ನಡಿ, ಚಾ ಚಾ ಹಾಲು ತೊಗೊಂಡ್ ನಡಿ, ಹಾಲು ತೊಗೊಂಡ್ ನಡಿ, ಹಾಲು ತೊಗೊಂಡ್ ನಡಿ.
ನಡಿ.
ಇವಾಗ ಚಾ ಮಾಡ್ಬೇಕ್ರಿ.
ನೀನು ಗೋ
ಆಮೇಲೆ ನಿನ್ನೆ ಅಕ್ಕಿ ನೆನೆ ಇಟ್ಟಿದ್ದಲ್ರಿ, ಲೈಟ್ ಬಂದಾವ್ರಿ. ಇವಾಗ ಮಿಕ್ಸರ್ಗೆ ಹಾಕೋತೀನಿ. ಲೈಟ ನಿನ್ನೆ ಇದ್ದಿತ್ತಲ್ಲ, ನಿನ್ನೆ ರಾತ್ರಿ ಕೊಟ್ಟಿಲ್ರಿ, ಇವತ್ತು ಬೆಳಗ್ಗೆ ಕೊಟ್ಟಾರ. ಅದಕ್ಕೆಲ್ಲಾಗೆ ನಾನು ನಡಿ ನಡಿ ತೋ ಹಾಲು ತೋ ಹಾಲು ತೋ. ಇವಾಗ ಮಿಕ್ಸರ್ಗೆ ಹಾಕ್ತೀನಿ ರೀ. ಮಿಕ್ಸರ್ಗೆ ಹಾಕಿ ಅವ್ರಿಗೂ ರಾಮ್ ಶಾದು ದಾಶ ದಾಶ ಅನ್ನತ್ತಾರ ರೀ.
ಅರ್ಧ
ಅದಕ್ಕೆ ದಾಶ ಅರ ಇಲ್ಲ ಪಡ್ಡರ ಏನರ ಮಾಡ್ಕೊಡ್ತೀನಿ ರೀ ಆಕಿ ಏನು ನಾನು. ಅವ್ರ ಪಪ್ಪನೂ ಮಾಡನ್ನತ್ತಾರ. ಮಿಕ್ಸರ್ಗೆ ಹಾಕ್ಯಾರೆ ಮಾಡ್ತೀನಿ ರೀ ಒಂದು ಜರ. ಚಲ್ಲಿ ಬರ್ರಿ, ಇವಾಗ ಮಿಕ್ಸರ್ಗೆ ಹಾಕೋತೀನಿ ರೀ. ಚಾ ಕುಡಿದು ಮಿಕ್ಸರ್ಗೆ ಹಾಕ್ತೀನಿ ರೀ. ನಿಮ್ಮದು ಎಲ್ಲರದು ಚಾ ಆಗ್ಯದ ಅನ್ಕೋತೀನಿ. ನಾವು ಇನ್ನೂ ಚಾ ಕುಡಿಬೇಕು ನೋಡ್ರಿ ಇವಾಗ. ನೋಡ್ರಿ ಇಲ್ಲಿ ಹಾಯ್ ಅತ್ತ
ಹಾಯ್ ಹಾಯ್ ಗಿಡ ಗಿಡ ಗಿಡ
ಕರೆಂಟ್ ಬಂದಾವ ನೋಡ್ರಿ. ನಡ್ರಿ ಮಿಕ್ಸರ್ಗೆ ಹಾಕ ನಡ್ರಿ ಅಕ್ಕಿ ಮಿಕ್ಸರ್ಗೆ ಹಾಕನೀಗ ಲೈಟ್ ಬಂದಾವ. ಇವಾಗ ಲೈಟ್ ಬಂದಾವ್ರಿ, ಮಿಕ್ಸರ್ಗೆ ಹಾಕ್ತೀನಿ.
ಈ ಮಾಡಿಲ್ಲ ಮಾಡಿ.
ಹಾಂ,
ಇಲ್ಲಿ ನೋಡ್ರಿ, ಇವಾಗ ಲೈಟ್ ಬಂದಾವ್ರಿ. ಅದಕ್ಕೆ ಅಕ್ಕಿ ಮಿಕ್ಸರ್ದಾಗ ಹಾಕ್ಬೇಕನ್ನತ್ತಿದ್ರಿ ನಾನು. ನೋಡ್ರಿ, ಇಲ್ಲಿ ಅಕ್ಕಿ ನೆಂದಾವ್ರಿ. ಇದಕ್ಕೆ ನಾನು ಕಡ್ಲಿಬ್ಯಾಳಿ ಆಮೇಲೆ ಇಲ್ಲಿ ನೋಡ್ರಿ ಮೆಂತ್ಯದ ಕಾಳು ಹಾಕೀನಿ. ಉದ್ದಿನ ಬ್ಯಾಳಿ ಇಲ್ರಿ, ಅದಕ್ಕೆ ಇವೆರಡೇ ಹಾಕೀನಿ. ಆಮೇಲೆ ಅಕ್ಕಿ ರೀ. ಹಾಗೆ ಎಲ್ಲರನ್ನೂ ಮಾಡ್ಲಿಕ್ಕೆ ಬರ್ತದ್ರಿ. ಇವಾಗ ಇವಕ್ಕೆ ಮಿಕ್ಸರ್ಗೆ ಹಾಕೋತೇನೆ ರೀ ನಾನು.
ಲೈಟ್ ಬಂದವಲ್ರಿ, ಅದಕ್ಕೆಲ್ಲ ಹೀಗೆ ಹಾಕೋಬೇಕಂತೇಳಿ ಹಾಕ್ಲಕತ್ತೀನಿ ನೋಡ್ರಿ. ಸದ ಒಂದಿಷ್ಟು ನೀರು ತಾರ ಅಲ್ಲಿ ಸರಿ ರಚ್ಚು ಮಿಕ್ಸರ್ದಾಗ ಹಾಕನ್ ಸರಿ.
ಎಲ್ಲಿ ಸರಿ.
ಇದಕ್ಕೆ ಒಂದು ತೊಡೆ ನೀರು ಹಾಕೋತೀನಿ ರೀ. ಭಾಳ ಗಟ್ಟಿ ಐತಂದ್ರೆ ತಿರ್ಗಂಗಿಲ್ಲ ರೀ ಅದು. ಮುಕ್ಕು ಮುಕ್ಕು ನೀರು ಹಾಕ್ಕೊಂಡು ಹಾಕೋತೀನಿ ರೀ ಅದಕ್ಕೆ ಮಿಕ್ಸರ್ಕ. ಓ ಮಮ್ಮಿ ಸಣ್ಣ ಆಗತ್ತನ ಒಂದು ಸ್ವಲ್ಪ ತೀಕೆ ಹಾಕ್ಲತ್ತೀನಿ ರೀ ನಾನು. ಸಣ್ಣ ಆಗ್ಬೇಕಲ್ರಿ ಚಂದಾಗಿ. ಹಿಟ್ಟು ಸಾಫ್ಟ್ ಆದರೆ ಚಂದ ಆತಾವ್ರಿ, ಪಡ್ಡಾರೆ ಆಗಲಿ ದೋಸೆ ಆಗಲಿ. ನೋಡ್ರಿ ಇವಾಗ ಹಿಟ್ಟಂತ್ರ ಎಷ್ಟು ಸಣ್ಣಾಗಿ ಚಂದ ಬಂದದ ಅಂಥೇಳಿ. ಇವಾಗ ಇದಕ್ಕೆ ತೆಗಿತೀನಿ ರೀ ನಾನು. ತೆಗ್ದ ಮತ್ತು ಅದೇ ರೀತಿ ಎಲ್ಲನೂ ಹಾಕೋತೀನಿ ರೀ. ಇವಾಗ ಏನು ಹಾಕೊಂಡಿನಲ್ರಿ ಇದು, ಇದೇ ಎಲ್ಲ ರೀತಿ ಹಾಕೋತೀನಿ ರೀ ಇವಾಗ. ನೋಡ್ರಿ ಎಷ್ಟು ಚಂದ ಸಾಫ್ಟ್ ಎಷ್ಟು ಜಿಗಿ ಬಂದದ ಅಂತೇಳಿ. ಹಿಟ್ಟು ಜಿಗಿ ಬತ್ತಂದ್ರೆ ಭಾಳ ಚಂದ ಆತಾವ್ರಿ ದೋಸೆ ಆಗಲಿ ಅಥವಾ ಪಡ್ಡ ಆಗಲಿ ಏನೇ ಆಗಲಿ. ಈಗ ಇದೇ ರೀತಿ ಅಷ್ಟು ಹಾಕೋತೀನಿ ರೀ ನಾನು. ಯಾವಾಗ ದಿನ ಮಾಡೋಕ್ಕಾಗಲ್ಲ ರೀ, ಯಾವಾಗಾರ ಒಮ್ಮೆ ಮಾಡ್ತೇವೆ ರೀ ನಾವು. ಡೈಲಿ ಎಲ್ಲ ದೊಡ್ಡ ದೊಡ್ಡ ಮನೆಗೆ ರೀ ಡೈಲಿ ಮಾಡೋದು ಇಡ್ಲಿ ದೋಸೆ ಅಥವಾ ವಡಾ ಹಿಂಗೇನು ಭೀ. ನಮ್ಮ ಮನ್ಯಾಗ ಯಾವಾಗಾರ ಒಮ್ಮೆ ರೀ ತಿನ್ನಂಗೆ ಐತಾ ಮಾಡೋದು, ಇಲ್ಲಿಕಂದ್ರೆ ಇಲ್ರಿ. ಈಗ ಇದೇ ರೀತಿ ಅಷ್ಟು ಹಾಕೋತೀನಿ ರೀ ಅಕ್ಕಿ ಇದಕ್ಕೆ ಮಿಕ್ಸರ್ಕ ನಾನು. ನೋಡಿರಿ ಎರಡು ಹಾಕೋದ್ರಾಗ ಲೈಟ್ ಹೋದು, ಅದಕ್ಕೆ ಇದು ಇಷ್ಟೇ ಮಾಡ್ಬೇಕನ್ನತ್ತೀನಿ ನೋಡಿರಿ. ಇದು ಇಷ್ಟೇ ಅಂದ್ರೆ ಎಷ್ಟು ಜಿಗಿ ಬಂದದ ಹಿಟ್ಟದ ಅಂತೇಳಿ. ಇದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ಸೋಡಾನು ಆಮೇಲೆ ಅಜ್ವಾನ ಹಾಕೋತೀನಿ ರೀ. ಸುಮ್ ಕುಂದ್ರ ಬಿಡು ಅಲ್ಲಿ ಹಾಲ ನೋಡಿರಿ. ಅಜ್ವಾನ ಸೋಡಾ ಹಾಕೊಂಡ ಉಪ್ಪಿನ ತೊಗೋರಿ, ಉಪ್ಪು ತಗೋ ಉಪ್ಪ.
ಹ್ಮ್ ಉಪ್ಪ.
ಹ್ಞೂ ಇದಕ್ಕೆ ನಾನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ನೋಡಿರಿ ಇಲ್ಲಿ ಈರುಳ್ಳಿ ಹಾಕೊಳಕತ್ತೀನಿ.
ಮಮ್ಮಿ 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 ತ ತ ತ ತ ತ.
ಇದಕ್ಕೆ ನಾನು ಇದು ಹಾಕೊಳಕತ್ತೀನಿ ರೀ ಪುಡಿ ಖಾರ. ಹಸಿ ಮೆಣ್ಸಿನ್ಕಾಯಿ ನಮ್ಮ ಶಾರವ್ ತಿನ್ನಲತ್ರಿ, ಅದಕ್ಕೆ ಪುಡಿ ಖಾರ ಹಾಕೊಳಕತ್ತೀನಿ. ಬಂದ ಏಯ್ ಸುಮ್ಮ ಕುಂದಿರ್ತಿಲ್ಲ ರಚ್ಚ ಏನು ಹಾಂ ಎಡ್ಚಿರುತ್ತೆ ಮಮ್ಮಿ. ನೋಡ್ರಿ ಹಿಟ್ಟಂತ್ರ ರೆಡಿ ಮಾಡಿ ಇಟ್ಕೊಂಡ. ಆಮೇಲೆ ಪಲ್ಯಕ್ಕೆ ಅಂತೇಳಿ ನೋಡ್ರಿ ಇಲ್ಲಿ ಬಟಾಟಿನೂ ಹಸಿಮೆಣ್ಸಿನ್ಕಾಯಿ ಟಮಾಟಿ ಉಳ್ ಇದು ಕೊತ್ತ ಕರ್ಮೇವ ಉಳ್ಳಾಗಡ್ಡಿ ಇಟ್ಕೊಂಡೀನಿ ರೀ. ಇವಾಗ ಮೊದಲ ಪಲ್ಯ ಮಾಡ್ಕ್ಯಾರೆ ಆಮೇಲೆ ನಾನು ಪಡ್ಡಿಗೆ ರೆಡಿ ಮಾಡ್ಕೋತೇನೆ ರೀ. ಮೊದಲ ಇದು ಮಾಡ್ಕೋತೇನೆ ರೀ ನಾನು ಬಟಾಟಿ ಪಲ್ಯ ಮಾಡ್ಕೊಂಡ್ಕೆರೆ ಆಮೇಲೆ ಇದು ಮಾಡ್ಕೋತೀನಿ ರೀ ಪಡ್ಡ.
ನೋಡ್ರಿ ಇವಾಗ ಕಡಾಯಿ ಕಾಯಾಕತ್ತೀನಿ. ಫಸ್ಟ್ ನಾನು ಪಲ್ಯನೇ ಮಾಡ್ಕೋಬೇಕಂತೇಳಿ ಇವಾಗ ಎಣ್ಣೆ ಹಾಕೊಳತ್ತೀನಿ ನೋಡ್ರಿ. ಇವಾಗ ಎಣ್ಣೆ ಹಾಕೊಂಡ್ರಿ ಅದಕ್ಕೆ ಎಣ್ಣೆ ಹಾಕೊಂಡು ಕೆರೆ ಇದಕ್ಕೆ ನಾನು ಜೀರಿಗೆ ಸಾಸಿವೆ ಹಾಕೋತೀನಿ ರೀ ಒಂದು ಜರ ಎಣ್ಣೆ ಕಾಯನ. ನೋಡ್ರಿ ಜೀರಿಗೆ ಸಾಸಿವೆ ಎಣ್ಣೆ ಕಾಯ್ದದ, ಅದಕ್ಕೆ ಜೀರಿಗೆ ಸಾಸಿವೆ ಹಾಕೊಂಡ ಹಾಕೊಂಡು ಕೆರೆ ಇದಕ್ಕೆ ಕಡಿಪತ್ತ ಹಾಕೋತೀನಿ ರೀ ಫಸ್ಟ್. ಕೊತ್ತಂಬರಿ ಹೊಲ್ದಾಗೆಲ್ಲ ಖಾಲಿ ಆಗ್ಯದ ರೀ, ಅದಕ್ಕೆಲ್ಲ ಕೊತ್ತಂಬರಿ ಇಲ್ಲ, ಬರೀ ಕರಿಪತ್ತ ಹಾಕೊಂಡು ಕೆರೆ ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕೊಳತ್ತೀನಿ ನೋಡಿರಿ. ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿನಿ ರೀ ಹಸಿಮೆಣ್ಸಿನ್ಕಾಯಿ. ಚೆಂದಾಗಿ ಒಂದು ಸ್ವಲ್ಪ ಎಣ್ಣೆಗ ಇದು ಮಾಡ್ಕೋತೀನಿ ರೀ, ಫ್ರೈ ಮಾಡ್ಕೋತೀನಿ ರೀ. ಒಂದು ಜರ ಮೆತ್ತಗಾತಾವಲ್ಲ ರೀ ಮೆಣ್ಸಿನ್ಕಾಯಿ. ಸಣ್ಣ ಸಣ್ಣಾಗಿ ಕಟ್ ಮಾಡಿ ಹಾಕೋಬೋದು, ಆಮೇಲೆ ಉದ್ದುದ್ದನ್ನು ಕಟ್ ಮಾಡಿ ಹಾಕೋಬೋದು ರೀ. ಯಾಕಂದ್ರೆ ಇವು ರೀತಿ ಕಟ್ ಮಾಡಿದೇವು ಅಂದ್ರೆ ತಿನ್ನೋ ಮತ್ತಿಗೆ ಅವ್ರಿಗೆ ಕಡ್ಕೊಂಡು ತಿನ್ಲಕ್ಕೂ ಚಂದ ಆತಾವಲ್ಲ ರೀ. ಅದ್ರ ಕಲೆಗೆ ಈ ರೀತಿ ಕಟ್ ಮಾಡೀನಿ ರೀ ನಾನು. ನೀವು ಕೂಟಿನೂ ಹಾಕೋಬೋದು, ಇಲ್ಲ ಸಣ್ಣರೇ ಹೋಳ್ಕೊಂಡು ಹಾಕೋಬೋದು ರೀ. ಇದೇ ರೀತಿ ಮಾಡ್ಕೋತ ಹೇಳತ್ತಿಲ್ಲ ರೀ ನಾನು. ನಮ್ಗೆ ಹೆಂಗೆ ಬರ್ತದಲ್ಲ ಹಂಗೆ ಮಾಡ್ಕೊಂಡೀನಿ ರೀ ನಾನು. ನೋಡ್ರಿ ಇವಾಗ ಒಂದು ಜರ ಫ್ರೈ ಆದವ್ರಿ. ಇವಾಗ ಉಳ್ಳಾಗಡ್ಡಿ ಹಾಕೋತೀನಿ ರೀ ಇದಕ್ಕೆ ನಾನು. ಚೆಂದಾಗಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಅಟ್ಟು ಮೆತ್ತಗಾಗಿ ಫ್ರೈ ಆಗ್ಬೇಕು ರೀ. ಅಗದಿ ಒಟ್ಟು ಇದು ಆಗ್ಬಾರ್ದು, ಒಂದು ಜರನೂ ಉಳ್ಳಾಗಡ್ಡಿ ಹಸಿ ಇರಬಾರ್ದು. ಓ ಹೋಯ್ತು.
Mama.
ನೋಡ್ರಿ ಇವಾಗ ಚೆಂದಾಗಿ ಫ್ರೈ ಆಗ್ಯದ. ಇದಕ್ಕೆ ನಾನು ಉಪ್ಪು ಹಾಕೋತೀನಿ ರೀ. ಇವಾಗ ರುಚಿಗೆ ತಕ್ಕಷ್ಟು ಒಂದಿಷ್ಟು ಉಪ್ಪು ಹಾಕೊಂಡ್ರಿ. ಹಾಕೊಂಡ್ ಕೆರೆ ಆಮೇಲೆ ಒಂದಿಷ್ಟು ಅರ್ಶಿಣ ರೀ. ಇವಾಗ ಮಿಕ್ಸ್ ಮಾಡ್ಕೊತೀನಿ ರೀ ಎಲ್ಲ ಚೆಂದಾಗಿ. ಎಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ ಬಳಿಕ ಇದಕ್ಕೆ ಒಂದು ಕಪ್ಪಿನಷ್ಟು ನೀರು ಹಾಕೊಳಕತ್ತೀನಿ ನೋಡ್ರಿ ನಾನು. ನೋಡ್ರಿ ಒಂದು ಕಪ್ಪಿನಷ್ಟು ನೀರು ಹಾಕೊಂಡಿನಿ. ಇವಾಗ ಇದಕ್ಕೆ ಶೇಂಗಾ ಕುಟ್ಟ ಹಾಕೊಳಕತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಇತ್ತು, ಅದೆಷ್ಟು ಹಾಕೊಂಡ್ರಿ ನಾನು. ಇವಾಗ ಕುದಿಸಿದ್ದು ಬಟಾಟೆ ಹಾಕೊಳಕತ್ತೀನಿ ನೋಡ್ರಿ. ಮೂರೇ ಬಟಾಟೆ ಇದ್ದು ರೀ, ಆ ಮೂರು ಬಟಾಟೆ ಹಾಕೊಂಡಿನಿ. ಲೈಟ್ ಇದ್ದಿದ್ದಿಲ್ಲಲ್ರಿ, ಅದಕ್ಕೆ ಚಟ್ನಿಗೆ ಅಂತ ಹೇಳಿ ನಾನು ಕೊಬ್ಬರಿ ಹಾಕೋಬೇಕಂದಿದ್ರಿ. ಆಮೇಲೆ ಲೈಟ್ ಹೋದು, ಅದ್ರ ಕಡೆಗೆ ಬಟಾಟೆ ಹಾಕೊಂಡ್ರಿ ನಾನು. ಬಟಾಟೆ ಯಾಕೆ ಇರ್ಲಕ್ಕ ಬಟಾಟನೆ ಚಂದ ಆಗ್ತೈತೆ, ಬಟಾಟಿನೇ ಮಾಡ್ಕೊಳಕತ್ತೀನಿ ನೋಡ್ರಿ ಇವಾಗ. ಬಟಾಟೆ ಚಟ್ನಿ ಅಂತ ರೆಡಿ ಐತ್ರಿ. ಇವಾಗ ಪಡ್ಡು ಮಾಡಕ್ಕೆ ಅದೆಷ್ಟು ಎಲ್ಲ ರೆಡಿ ಮಾಡೀನಿ ರೀ. ಬರೀ ಇಡೋದು, ಆಮೇಲೆ ಅದ್ರೊಳಗೆ ಹಾಕೋದು ಇಷ್ಟೇ ಅದ ರೀ. ಒಲೆ ಮೇಲೆ ಇಟ್ಕೆರೆ ಅದಕ್ಕೆ ಗರಂ ಆಗನ ಹಾಕೋದಿಷ್ಟೇ ನೋಡ್ರಿ. ಬಟಾಟೆ ಪಲ್ಯ ಅಂತ ರೆಡಿ ಆಯಿತು. ಇದು ಗಟ್ಟಿ ಮಾಡಕ್ಕೆ ಬರ್ತದ್ರಿ. ನಾನೇ ಒಂದು ಸ್ವಲ್ಪ ಅಳಸ್ ಮಾಡೀನಿ ರೀ ಇದಕ್ಕೆ, ಯಾಕಂದ್ರೆ ಪಡ್ದಾಗ ಹಚ್ಕೊಂಡು ತಿಂತಾರಂತೇಳಿ ಒಂದು ಜರ ಅಳಸ್ ಮಾಡೀನಿ ರೀ. ಇವಾಗ ಇದು ತೆಗೆದಕ್ಕೆರೆ ನಾನು ಇದು ಮಾಡ್ತೀನಿ ರೀ. ಇವಾಗ ಪಡ್ಡಿಗೆ ರೆಡಿ ಮಾಡ್ಕೋತೀನಿ. ಇವಾಗ ನಾನು ಇದು ಪ ಪಲ್ಯ ಇಳಿಸ್ಕೊಂಡ್ಕೆರೆ ಇವಾಗ ಪಡ್ಡಿನ ಮಣೆ ಇಟ್ಕೊಂಡೀನಿ ರೀ. ಅದಕ್ಕೆ ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ. ಇವಾಗ ಮೊದಲ ಗರಂ ಆಗನ ಎಣ್ಣೆ ಹಾಕೊಂಡ್ರಿ ರೀ ಅದಕ್ಕೆ ಫಸ್ಟ್ ನಾನು ಎಣ್ಣೆ ಹಾಕೊಂಡ್ ಬಳಿಕ ಅದಕ್ಕೆ ಇವಾಗ ಹಿಟ್ಟು ಹಾಕೋತೀನಿ ರೀ. ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡೇನಲ್ರಿ.
ಇದಕ್ಕೆ ಇವಾಗ ಮ್ಯಾಲ ಮುಚ್ಚಿಬಿಡ್ತೇನೆ ರೀ. ಒಂದು ಸ್ವಲ್ಪ ಒಲೆ ತುಂಬ ಉರಿ ಹಚ್ಬೇಕ್ರಿ ಚಂದಾಗಿ ಎಲ್ಲ ಕಡೆ ಹತ್ತಂಗ, ಇಲ್ಲಿಕಂದ್ರೆ ಒತ್ತಟ್ಟು ಹೇಳ್ತಾವ, ಒತ್ತಟ್ಟು ಹೇಳಂಗಿಲ್ಲ ರೀ ಅವನು. ಇವಾಗ ನೋಡ್ರಿ ನೋಡ್ರಿ ಎಷ್ಟು ಭಾರಿ ಬಂದಾವ ಅಂತೇಳಿ. ಒಂದು ಜರನೂ ಹತ್ಕೊಂಡಿಲ್ಲ ನೋಡ್ರಿ ತಳಗ. ನಡ್ಬಾಕಿನ ಒಂದು ಜರ ಹೊತ್ತೇವ್ರಿ, ಯಾಕಂದ್ರೆ ನಡ್ಬಾಕ್ ಉರಿ ಜಾಸ್ತಿ ಆಗ್ತದಲ್ರಿ, ಅದ್ರ ಕಡೆಗೆ ಒಂದು ಜರ ಹೊತ್ತದಂಗೆ ಆಗ್ಯಾವ ನೋಡ್ರಿ ಅವನು. ನಾವು ಕೈದಿಂತೆ ಹೊಳ್ಳಸ್ ಹಾಕೋಬೋದ್ರಿ, ಆ ರೀತಿ ಹತ್ಕೊಂಡಿಲ್ಲ ನೋಡ್ರಿ ಅವು. ಯಾವ ಕಡೆ ಉರಿ ಜಾಸ್ತಿ ಅದಲ್ಲ ಆ ಕಡೆ ಒಂದು ಸ್ವಲ್ಪ ಇದು ಆತಾವ್ರಿ ಅವು. ಇದಕ್ಕೆ ಇವಾಗ ಒಂದು ಜರ ಮ್ಯಾಲೆ ಎಣ್ಣೆ ಹಾಕೋತೀನಿ ರೀ, ಯಾಕಂದ್ರೆ ತಳಗಡೆ ಹಸಿ ಅದಲ್ರಿ ಹಿಟ್ಟ, ಅದಕ್ಕೆ ಒಂದು ಸ್ವಲ್ಪ ಇಟ್ಕೆರೆ ತೆಗೆದ್ರೆ ಆಯ್ತು ರೀ, ಮುಗೈತಾವ್ರಿ ಜಲ್ದಿ. ಇವಾಗ ಇವಕ್ಕೆ ತೊಕೊಂಬಿಡ್ತೀನಿ ರೀ. ಇವಾಗ ಇದು ಆಗ್ಯಾವ್ರಿ ಅವು ನೋಡ್ರಿ ಎಷ್ಟು ಭಾರಿ ಆಗ್ಯಾವ ಅಂತೇಳಿ. ಶದು ಪಪ್ಪ ಕರಿ ಹೋಗು, ಇದ್ದಿರ್ಬೇಕು ನೋಡಲ್ಲೇ. ನಡ್ಬಾಕಿನ ಒಂದು ಸ್ವಲ್ಪ ಇದಾಗ್ಯದ್ರಿ, ಎರಡೇ ಆಗ್ಯಾವು, ಮತ್ತು ಯಾವ ಆಗಿಲ್ರಿ. ನೋಡ್ರಿ ಎಷ್ಟು ಭಾರಿ ಬಂದಾವ ಅಂತೇಳಿ. ಪಡ್ ಅಂತಾರ್ರಿ ನಮ್ಮ ಕಡೆ, ಮತ್ತು ಬೋಂಡಾನು ಅಂತಾರೆ ಇವಕ್ಕೆ. ಮತ್ತು ಇದೇ ರೀತಿ ಓಸಕ್ಕೆ ಹಾಕೊಳತ್ತೀನಿ ನೋಡ್ರಿ ನಾನು. ಮೊದಲ ನಡ್ಬಾಕ್ ಹಾಕೊಳ್ಳಲ್ರಿ, ಯಾಕಂದ್ರೆ ನಡುವ ಹಾಕೊಂಡಂದ್ರೆ ನಾವು ಹತ್ಕೋತಾವಲ್ರಿ ಜಲ್ದಿ, ಅದ್ರ ಕಲಾಗೆ ಸೈಡಿಗೆ ಹಾಕೊಳತ್ತೀನಿ ಮೊದಲ. ಎಲ್ಲ ಕಡೆ ಸೈಡಿಗೆ ಹಾಕೊಂಡು ಲಾಸ್ಟಿಗೆ ನಡುವೆ ಹಾಕೋತೀನಿ ರೀ. ಇನ್ನು ನಡುವೆ ಎಣ್ಣೆ ಬಿಟ್ಟಿಲ್ಲ, ಅದಕ್ಕೆ ಎಣ್ಣೆ ಬಿಡತ್ತೀನಿ ನೋಡ್ರಿ ಇವಾಗ.
ಎಲ್ಲ ಮುಚ್ಚಿಬಿಟ್ರು ನೋಡ್ರಿ. ಈ ಸಲ ಎಷ್ಟು ಭಾರಿ ಬಂದವ ಅಂತೇಳಿ. ನಡುವು ಹತ್ಕೊಂಡಿಲ್ಲ, ಏನೂ ಮಾಡಿಲ್ಲ, ಅಂದ್ರೆ ಹೊತ್ತಿಲ್ರಿ ನಡುವ ಆಗಲತ್ತಿ ಹೊತ್ತಿವಲ್ರಿ. ಈ ಸಲ ಚಂದ ಆಗ್ಯಾವ ನೋಡ್ರಿ, ಎಷ್ಟು ಭಾರಿ ಆಗ್ಯಾವ ಅಂತೇಳಿ ನೋಡ್ರಿ. ಈ ಸಲ ಮಾಡೋದು ಚಂದ ಆತವ್ರಿ ಹಂಗೆ ಈ ಥರ ಮಾಡಿದ್ರೆ. ನೋಡ್ರಿ ಇವಾಗ ಪಡ್ಡಂತ್ರ ಎಲ್ಲ ಆಯಿತು ನೋಡ್ರಿ. ಎಲ್ಲ ಉಂಡು ಎಟ್ಟಿಟ್ಟು ಅಂತೇಳಿ ಇಷ್ಟೇ ಉಳ್ದದ್ರಿ ಪಲ್ಯ, ಇವಾಗ ಬಟಾಟೆ ಪಲ್ಯ. ನೋಡ್ರಿ ಇಲ್ಲಿ ಪಡ್ಡು ಏಸವ ಅಂಥೇಳಿ ಪಡ್ಡ ಇಷ್ಟು ಉಂಡು ತಿಂದು ಮಾಡಿ ಇಷ್ಟು ಉಳ್ದವ್ರಿ. ಆಮೇಲೆ ನೋಡ್ರಿ ಎಷ್ಟು ಸಾಫ್ಟ್ ಆಗ್ಯಾವ ಅಂತೇಳಿ, ಎಷ್ಟು ಚಂದನೂ ಆಗ್ಯಾವ್ರಿ ಪಡ್ಡ. ಅದೆಲ್ಲ ಮೆತ್ತಗೆ ಚಂದ ಆಗ್ಯಾವ್ರಿ. ನಮ್ಮ ರಚ್ಚು ಆಟ ಹಾಡ ಆಡ್ಲಾಗತ್ತಾಳ್ರಿ ಆಕಿನೂ, ಓಡಾಡಿ ಓಡಾಡಿ ಹಾಡ ಆಡ್ಲಾಗತ್ತಾಳ್ರಿ ಬೆಕ್ಕನ ಕೂಡ ಸೇರ್ಕ್ಯಾರೆ. ಸುಮ್ ಕುಂದ್ರ ರಚ್ಚು. ನೋಡ್ರಿ ಎಷ್ಟು ಭಾರಿ ಆಗ್ಯಾವ ಅಂತೇಳಿ. ನೋಡ್ರಿ ಎಲ್ಲ ಕೆಲಸ ಆಯಿತು ನಮ್ಮದು, ಎಲ್ಲ ನಾಷ್ಟ ಆಯ್ತು ರೀ. ಎಲ್ಲರೂ ಪಡ್ ತಿಂದರು. ಆಮೇಲೆ ಚಟ್ನಿ ಅಷ್ಟೇ ಸ್ವಲ್ಪ ಉಳ್ದದ್ರಿ, ಮಧ್ಯಾಹ್ನಕ್ಕೆ ಆತದ್ರಿ ರೀ. ಅದೆಷ್ಟು ತಿಂತಾರೆ. ಮತ್ತು ಸಂಜೆಗೆ ಇನ್ನೊಂದು ಸ್ವಲ್ಪ ಅಕ್ಕಿ ಅವ ರೀ, ಲೈಟ್ ಬಂದು ಅವಿಷ್ಟು ಮಿಕ್ಸರ್ಗೆ ಹಾಕೊಂಡು ಇಟ್ಕೊ ಇಟ್ಕೊ ಇಡ್ತೀನಿ. ದೋಸೆರಲ್ಲಿ ಮತ್ತಿನ್ನ ಪಡ್ಡರಲ್ಲಿ ಮಾಡಕ್ಕೆ ಬರ್ತದಲ್ಲ ರೀ. ಇನ್ನು ಬಾಂಡೆ ತಿಕ್ಬೇಕು ರೀ. ಬಟ್ಟೆ ಒಗ್ದೀನಿ, ಯಾಕಂದ್ರೆ ಮಳೆ ಒಂದು ಸ್ವಲ್ಪ ಕಟ್ಟಾಗ್ಯದ್ರಿ, ಅದಕ್ಕೆ ಗಾಳಿ ಆಡ್ಲಕ್ಕೆ ಹಾಕೀನಿ ರೀ. ಅವನು ಗಾಳಿ ಆಡ್ತಾವ ಅಂತೇಳಿ. ನಮ್ಮ ರಚ್ಚುನು ಆಡ್ಲತ್ತಾವ ನೋಡ್ರಿ, ನಮ್ಮ ರಚ್ಚು. ಎಲ್ಲ ಆಯ್ತು ರೀ. ಇವಾಗ ಎಲ್ಲರೂ ತಿಂದ್ರೆ ಮಾಮನ ದನಗಳು ಮೇವು ತರಕತ್ತೆ ಹೋಗ್ಯಾರ, ಅವರು ಮೇವು ತರ್ಲತ್ತಾರ. ನಾನು ಪಡ್ರಿ ಬರೀ ಅಕ್ಕಿ, ಮೆಂತ್ಯ ಕಾಳು, ಆಮೇಲೆ ಕಡ್ಲೆ ಬೇಳೆ ಹಾಕಿದ್ರಿ. ಉದ್ದಿನ ಬೇಳೆ ಹಾಕಿದ್ದಿಲ್ಲ, ಉದ್ದಿನ ಬೇಳೆ ಇದ್ದಿದ್ದಿಲ್ಲ ರೀ. ಅದಕ್ಕೆ ಉದ್ದಿನ ಬೇಳೆ ಇರ್ಲಾರ್ದೇ ಪಡ್ಡ ರೆಡಿ ಆಗ್ಯಾವ ರೀ. ಉದ್ದಿನ ಬೇಳೆ ಇದ್ದಿದ್ದಿಲ್ಲ ಬರ್ತಾವ, ಬರೀ ಅಕ್ಕಿದಿಂದನೂ ಬರ್ತಾವೆ ರೀ. ಮೆಂತ್ಯ ಕಾಳು ಕಡ್ಲೆ ಬೇಳೆ ಹಾಕೇನ್ರಿ, ಅದ್ರ ಟೇಸ್ಟ್ ಬರ್ತಾವೆ ಅಂತೇಳಿ ಕಡ್ಲೆ ಬೇಳೆ ಟೇಸ್ಟ್ ಕೊಡ್ತದ್ರಿ ಅದ್ರಾಗ ಹಾಕಿದ್ರೆ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆಲ್ಲರಿಗೂ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಾಳೆ ಸಿಗ್ತಾರೆ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್. ನೋಡ್ರಿ ಬಾಯ್ ಮಾಡತ್ತ, ಬಾಯ್.